ಕ್ಯಾನ್ಸರ್ ಬಗ್ಗೆ ನೀವು ತಿಳಿದುಕೊಳ್ಳಬೇಕಾದ ವಿಷಯಗಳು. ಪಾಯಿಂಟ್ ನಂಬರ್ ಟ್ವೆಲ್ವ್, ನಿಮಗೆ ಬ್ರೆಸ್ಟ್ ಕ್ಯಾನ್ಸರ್ ಇದ್ದರೆ ಯಾವ ಲಕ್ಷಣಗಳು ಕಾಣಿಸಿಕೊಳ್ಳಬಹುದು ಎಂದು ನಿಮಗೆ ಗೊತ್ತೇ? ಈಗ ನೋಡೋಣ. ವಿಶೇಷವಾಗಿ ಇಡೀ ಸ್ತನದಲ್ಲಿ ಅಥವಾ ಒಂದು ಪ್ರದೇಶದಲ್ಲಿ ತೀವ್ರ ನೋವು ಇರಬಹುದು. ಸ್ತನದ ಬಳಿ ಊತ ಅಥವಾ ಗಡ್ಡೆಯೂ ಇರಬಹುದು ಅಥವಾ ಸ್ತನದ ಗಾತ್ರ ಇದ್ದಕ್ಕಿದ್ದಂತೆ ಹೆಚ್ಚಾಗಬಹುದು. ಸ್ತನ ಪ್ರದೇಶದಲ್ಲಿನ ಚರ್ಮವು ಕಿತ್ತಳೆ ಬಣ್ಣಕ್ಕೆ ತಿರುಗಬಹುದು. ಮೊಲೆ ತೊಟ್ಟುಗಳ ಗಾತ್ರವು ಚಿಕ್ಕದಾಗಬಹುದು ಅಥವಾ ಒಳಮುಖವಾಗಿ ಕಾಣಿಸಬಹುದು. ಯಾವುದೇ ಆರೋಗ್ಯ ಸಮಸ್ಯೆ ಇಲ್ಲದೆ ನೀವು ಇದ್ದಕ್ಕಿದ್ದಂತೆ ಐದು ಅಥವಾ ಹತ್ತು ಕೆಜಿ ತೂಕವನ್ನು ಕಳೆದುಕೊಳ್ಳಬಹುದು. ಯಾವುದೇ ಇನ್ಫೆಕ್ಷನ್ ಇಲ್ಲದೆ ಮೊಲೆ ತೊಟ್ಟು ಅಥವಾ ಸ್ತನವು ಕೆಂಪು ಬಣ್ಣಕ್ಕೆ ತಿರುಗಬಹುದು. ಮೊಲೆ ತೊಟ್ಟುಗಳಿಂದ ಹಾಲು ಅಲ್ಲದೆ ಯಾವುದೇ ಬಣ್ಣದ ದ್ರವ ಹೊರಬಂದರೆ ನೀವು ಅನುಮಾನಿಸಬೇಕು. ಸ್ತನ ಅಥವಾ ಕಂಕುಳಿನಲ್ಲಿ ಗಡ್ಡೆ ಕಾಣಿಸಿಕೊಂಡರೆ ನೀವು ಎಚ್ಚರವಾಗಿರಬೇಕು. ಆಗಾಗ ಸುಸ್ತು ಮತ್ತು ನೋವು ಅನುಭವಿಸುವುದು ಬ್ರೆಸ್ಟ್ ಕ್ಯಾನ್ಸರ್ನ ಸಂಕೇತವೂ ಆಗಿರಬಹುದು. ಆದ್ದರಿಂದ ನಿಮ್ಮಲ್ಲಿ ಯಾರಾದರೂ ಅಂತಹ ಲಕ್ಷಣಗಳನ್ನು ಅನುಭವಿಸಿದರೆ ತಕ್ಷಣ ವೈದ್ಯರನ್ನು ಸಂಪರ್ಕಿಸುವುದು ಉತ್ತಮ.